ಚಿತ್ರದುರ್ಗದಲ್ಲಿ ಎಂಟತ್ತು ಲಕ್ಷ ಜನ ಸೇರ್ತಾರೆ ಎಟ್ ವರ್ಷದಿಂದ ಡಿ ಜಿ ಎಚ್ ಎಲ್ಕತ್ತಾರೀರ್ ಹದಿನೆಂಟು ವರ್ಷದಿಂದ ಏನು ಒಂದರ ಕಲಿಬೇಕವ ಎಲ್ಲರೂ ಒಂದು ಕಲ್ಲು ತೂರಾಟ ಆಗೈತೆ ಯಾರಿಗಾದ್ರೂ ತೊಂದರೆ ಆಗತ್ತೆ ಸುಮಾರು ಎಂಟತ್ತು ಲಕ್ಷ ಜನ ಸೇರಿದಾಗ ಹದಿನೆಂಟು ವರ್ಷದಿಂದ ಏನೂ ಆಗಿಲ್ಲ ನಮ್ಮ ಸುಧಾಕರ್ ಅವ್ರಿಗೆ ಏನಾಗಿತ್ತು ಗೊತ್ತಿಲ್ಲ ಅವ್ರಿಟ್ಯಾಕ್ ಪರವಾಗಿ ಆಗಿರೋ ಗೊತ್ತಿಲ್ಲ ಯಾಕಂದ್ರೆ ಧರ್ಮಸ್ಥಳವನ್ನೇ ಅಪವಿತ್ರ ಮಾಡುವಂಥ ಪರಿಸ್ಥಿತಿ ಆದರೂ ಜೈನ ಧರ್ಮಕ್ಕೆ ಅಪಮಾನ ಆದರೂ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಸ್ವಾಭಿಮಾನ ಇರದ ಮಂತ್ರಿಗಳು ತಮ್ಮ ವೀರೇಂದ್ರ ಅವರಿಗೆ ಅಪಮಾನ ಆಯಿತು ಇಡೀ ಜೈನ ಧರ್ಮಕ್ಕೆ ಅಪಮಾನ ಆಯಿತು ನಮ್ಮ ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಕ್ಕೂ ಅಪಮಾನ ಆಯಿತು ಒಬ್ಬ ಕಾಂಗ್ರೆಸ್ನ ಮಾತಾಡಲಿಲ್ಲ ಅಂದ್ರೆ ಇವ್ರ ಕುರ್ಚಿ ಕುರ್ಚಿಬೇಕಾಗಿ ಲೂಟಿ ಮಾಡ್ಬೇಕಾಯ್ತಿ ಅಷ್ಟೇ ಈಗ ನಾಳೆನೇ ಆಗಲಿ ಮೌಲ್ಯ ಆಹ್ವಾನಪಟ್ಟಣ ಇಸ್ಲಾಂದಲ್ಲಿ ಪುನರ್ಜನ್ಮ ಇಲ್ಲ ಇಲ್ಲಿ ಸತ್ರ ಅಂದ್ರೆ ಸೀದಾ ಜನ್ನತ್ ಹೋಗುದು ಜನ್ನತ್ ನಲ್ಲಿ ಎಪ್ಪತ್ತೆರಡು ಹುಡುಗಿಯರು ಅತಿ ಸುಂದರಿಯರು ಮೂವತ್ತೆರಡು ಕೋಟಿ ಎತ್ತರ ಇದ್ದವರು ಇವರ ಸೇವೆಗಾಗಿ ಕಾತು ನಿಂತಿರ್ತಾರೆ ಕಾಲು ಒತ್ತಾರೆ ತಲಿ ಒತ್ತಾರೆ ಹಿಂದಿಂದು ಓದ್ತಾರೆ ಮುಂದಿಂದು ಓದ್ತಾರೆ ಎಲ್ಲ ಓದ್ತಾರೆ ಒಳ್ಳೆ ಅಲ್ಲಿ ಎಲ್ಲಿ ಜನ್ನತ್ನಾಗ ಎಂಥ ನದಿ ಅಂತ ಹೆಂಗ ಅಮೃತಪಾನ ಅದನ್ನ ಹಿಂಗೆ ಕುಡಿಬೋದು ಅದಕ್ಕೆ ನಾ ಸಂಗಮೇಶ್ವರ್ ಹೇಳ್ತೀನಿ ತಕ್ಷಣ ಇಸ್ಲಾಂ ಧರ್ಮಕ್ಕೆ ಸೇರಿ ಅದಟ್ ಒಂದು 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 ಹಿಂದೂ ಧರ್ಮದ ಧರ್ಮದೊಂದು ಕ್ರಿಮಿಕೀಟ ಒಳಗೋದಂಗಾಗ್ತದೆ ಅಲ್ಲಿ ಚಿತ್ರದುರ್ಗದಲ್ಲಿ ಎಂಟತ್ತು ಲಕ್ಷ ಜನ ಸೇರ್ತಾರೆ ಎಂಟು ವರ್ಷದಿಂದ ಡಿ ಜಿ ಎಚ್ ಹದಿನೆಂಟು ವರ್ಷದಿಂದ ಏನು ಒಂದರ ಕಲಿಬೇಕವ ಎಲ್ಲರೂ ಒಂದು ಕಲ್ಲು ತೂರಾಟ ಆಗೈತೆ ಯಾರಿಗಾದ್ರೂ ತೊಂದರೆ ಆಗತ್ತೆ ಸುಮಾರು ಎಂಟತ್ತು ಲಕ್ಷ ಜನ ಸೇರಿದಾಗ ಹದಿನೆಂಟು ವರ್ಷದಿಂದ ಏನೂ ಆಗಿಲ್ಲ ನಮ್ಮ ಸುಧಾಕರ್ ಅವ್ರಿಗೆ ಏನಾಗಿತ್ತು ಗೊತ್ತಿಲ್ಲ ಅವ್ರಿಟ್ಯಾಕ್ಸ್ ಪರವಾಗಿ ಆಗಿರೋ ಗೊತ್ತಿಲ್ಲ ಯಾಕಂದರೆ ಧರ್ಮಸ್ಥಳವನ್ನೇ ಅಪವಿತ್ರ ಮಾಡಿರುವಂಥ ಪರಿಸ್ಥಿತಿ ಆದರೂ ಜೈನ ಧರ್ಮಕ್ಕೆ ಅಪಮಾನ ಆದರೂ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಸ್ವಾಭಿಮಾನ ಇರದ ಮಂತ್ರಿಗಳು ತಮ್ಮ ವೀರೇಂದ್ರ ಹೆಗಡೆ ಅವರಿಗೆ ಅಪಮಾನ ಆಯಿತು ಇಡೀ ಜೈನ ಧರ್ಮಕ್ಕೆ ಅಪಮಾನ ಆಯಿತು ನಮ್ಮ ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಕ್ಕೂ ಅಪಮಾನ ಆಯಿತು ಒಬ್ಬ ಕಾಂಗ್ರೆಸ್ನ ಮಾತಾಡ್ಲಿ ಅಂದ್ರೆ ಇವ್ರ ಕುರ್ಚಿ ಕುರ್ಚಿಬೇಕಾಗಿತ್ತು ಲೂಟಿ ಮಾಡ್ಬೇಕಾಯ್ತು ಅಷ್ಟೇ ಎಲ್ಲರ ಮಧ್ಯೆ ಹೀಗೆ ನಾಳೆನೇ ಆಗಲಿ ಒಬ್ಬ ಯಾರು ಮೋದಿ ಆಹ್ವಾನ ಕೊಟ್ಟಾನಲ್ರಿ ಇಸ್ಲಾಂದಲ್ಲಿ ಪುನರ್ಜನ್ಮ ಇಲ್ಲ ಇಲ್ಲಿ ಸತ್ರ ಅಂದ್ರೆ ಸೀದಾ ಜನ್ನತ್ಗೆ ಹೋಗುದು ಜನ್ನತ್ನಲ್ಲಿ ಎಪ್ಪತ್ತೆಂಟು ಎಪ್ಪತ್ತೆರಡು ಹುಡುಗಿಯರು ಅತಿ ಸುಂದರಿಯರು ಮೂವತ್ತೆರಡು ಪೋಟಿ ಎತ್ತರ ಇದ್ದವರು ಇವರ ಸೇವೆಗಾಗಿ ಕಾಲು ನಿಂತಿರ್ತಾರೆ ಕಾಲು ಒತ್ತಾರೆ ತಲೆ ಒತ್ತಾರೆ ಹಿಂದಿಂದ ಓದ್ತಾರೆ ಮುಂದಿಂದ ಓದ್ತಾರೆ ಎಲ್ಲ ಓದ್ತಾರೆ ಒಳ್ಳೆ ಅಲ್ಲಿ ಎಲ್ಲಿ ಜನ್ನತ್ನಾಗ ಎಂಥ ನದಿ ಅಂತ ಹೆಂಗ ಅಮೃತ ಪಾನ ಅದನ್ನ ಹಿಂಗೆ ಕುಡಿಬಹುದು ಅದಕ್ಕೆ ನಾ ಸಂಗಮೇಶ್ವರ್ ಹೇಳ್ತೀನಿ ತಕ್ಷಣ ಇಸ್ಲಾಂ ಧರ್ಮಕ್ಕೆ ಸೇರಿ ಅದಟ್ ಒಂದು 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 ಹಿಂದೂ ಧರ್ಮದ ಒಂದು ಕ್ರಿಮಿಕೀಟ ಹೊಳಗೋದಂಗೆ ಆಗ್ತತಿ ಎಲ್ರಿ ಚಿತ್ರದುರ್ಗದಲ್ಲಿ ಎಂಟತ್ತು ಲಕ್ಷ ಜನ ಸೇರ್ತಾರೆ ಎಂಟು ವರ್ಷದಿಂದ ಡಿ ಜಿ ಎಚ್ ಎಲ್ ಹದಿನೆಂಟು ವರ್ಷದಿಂದ ಏನು ಒಂದರ ಕಲಿಬೇಕವ ಎಲ್ಲರೂ ಒಂದು ಕಲ್ಲು ತೂರಾಟ ಆಗೈತೆ ಯಾರಿಗಾದ್ರೂ ತೊಂದರೆ ಆಗತ್ತೆ ಸುಮಾರು ಎಂಟತ್ತು ಲಕ್ಷ ಜನ ಸೇರಿದಾಗ ಹದಿನೆಂಟು ವರ್ಷದಿಂದ ಏನೂ ಆಗಿಲ್ಲ ನಮ್ಮ ಸುಧಾಕರ್ ಅವ್ರಿಗೆ ಏನಾಗಿತ್ತು ಗೊತ್ತಿಲ್ಲ ಅವರಿಟ್ಟಾಗಿ ಸಾಬ್ರ ಆಗಿರೋ ಗೊತ್ತಿಲ್ಲ ಯಾಕಂದರೆ ಧರ್ಮಸ್ಥಳವನ್ನೇ ಅಪವಿತ್ರ ಮಾಡುವಂಥ ಪರಿಸ್ಥಿತಿ ಆದರೂ ಜೈನ ಧರ್ಮಕ್ಕೆ ಅಪಮಾನ ಆದರೂ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಸ್ವಾಭಿಮಾನ ಇರದ ಮಂತ್ರಿಗಳು ತಮ್ಮ ವೀರೇಂದ್ರ ಅವರಿಗೆ ಅಪಮಾನ ಆಯಿತು ಇಡೀ ಜೈನ ಧರ್ಮಕ್ಕೆ ಅಪಮಾನ ಆಯಿತು ನಮ್ಮ ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಕ್ಕೂ ಅಪಮಾನ ಆಯಿತು ಒಬ್ಬ ಕಾಂಗ್ರೆಸ್ ನಾವು ಮಾತಾಡ್ಲಿ ಅಂದ್ರೆ ಇವ್ರು ಬೇರೆ ಕುರ್ಚಿ ಬೇಕಾಗಿತಿ ಲೂಟಿ ಮಾಡ್ಬೇಕಾಯ್ತು ಅಷ್ಟೇ ಈಗ ನಾಳೆನೇ ಆಗ್ಲಿ ಆಹ್ವಾನ ಕೊಟ್ಟಣಲ್ರಿ ಇಸ್ಲಾಂದಲ್ಲಿ ಪುನರ್ಜನ್ಮ ಇಲ್ಲ ಇಲ್ಲಿ ಸತ್ರ ಅಂದ್ರೆ ಸೀದಾ ಜನ್ನತ್ ಹೋಗುದು ಜನ್ನತ್ ನಲ್ಲಿ ಎಪ್ಪ ಎಪ್ಪತ್ತೆರಡು ಹುಡುಗಿಯರು ಅತಿ ಸುಂದರಿಯರು ಮೂವತ್ತೆರಡು ಪೋಟಿ ಎತ್ತರ ಇದ್ದವರು ಇವರ ಸೇವೆಗಾಗಿ ಕಾಕ್ ನಿಂತಿರ್ತಾರೆ ಕಾಲು ಒತ್ತಾರೆ ತಲೆ ಒತ್ತಾರೆ ಹಿಂದಿನ್ ಓದ್ತಾರೆ ಮುಂದಿಂದು ಓದ್ತಾರೆ ಒಳ್ಳೆ ನದಿಗಳದವ ಅಲ್ಲಿ ಎಲ್ಲಿ ಜನಿ ಅಂತ ಅಮೃತ ಪಾನೆ ತಕ್ಷಣ ಇಸ್ಲಾಂ ಧರ್ಮಕ್ಕೆ ಸೇರಿ ಅದಟ್ ಒಂದು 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 ಹಿಂದೂ ಧರ್ಮದ ಒಂದು ಕ್ರಿಮಿ ಕೀಟ ಆಗ್ತೈತಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿ ಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ